Honnavar ತಾಲೂಕಿನ ಹಿರೇಬೈಲ್ ಶ್ರೀ ಈಶ್ವರ, ಶ್ರೀ ಮಹಾಗಣಪತಿ ಹಾಗೂ ಶ್ರೀ ಮಹಿಷಮರ್ದಿನಿ ದೇವಾಲಯದಲ್ಲಿ ಕಾರ್ತಿಕ ದೀಪೋತ್ಸವ ವಿಜೃಂಭಣೆಯಿಂದ ನೆರವೇರಿತು. ಒಂದೇ ದೇವಾಲಯದೊಳಗೆ ಶ್ರೀ ಈಶ್ವರ ದೇವರು, ಶ್ರೀ ಮಹಾಗಣಪತಿ ಹಾಗೂ ಶ್ರೀ ಮಹಿಷಮರ್ದಿನಿ ದೇವಿಯ ಗರ್ಭಗುಡಿಗಳು ಇದ್ದು, ಈ ದೇವಾಲಯವು ತಾಮ್ರಮಯ ಗರ್ಭಗುಡಿ ಹಾಗೂ ಚಂದ್ರಶಾಲಾ ಕಟ್ಟಡ ಒಳಗೊಂಡಿದೆ. ಇಲ್ಲಿ ಸಾವಿರಾರು ಭಕ್ತಾದಿಗಳು ಕುಳಿತು ಪೂಜಾ ಕಾರ್ಯಕ್ರಮ ಕಣ್ತುಂಬಿಕೊಳ್ಳಬಹುದಾಗಿದೆ. ಈ ಸನ್ನಿಧಿಯಲ್ಲಿ ಕಾರ್ತಿಕ ಮಾಸದ ಸಂದರ್ಭದಲ್ಲಿ ಪ್ರತಿನಿತ್ಯ ಸಂಜೆ ಸ್ಥಳೀಯರಿಂದ ಭಜನೆ, ದೀಪೋತ್ಸವ ನಡೆಯುವುದು ವಿಶೇಷ. ಭಕ್ತಿ ಭಜನಾ ಕಾರ್ಯಕ್ರಮದಲ್ಲಿ ಮಾರುತಿ ನಾಯ್ಕ್, ನರಸಿಂಹ ನಾಯ್ಕ್ ಹರಡಸೆ, ಭಾಸ್ಕರ್ ನಾಯ್ಕ್, ಸುಜೇಂದ್ರ ಭಂಡಾರಿ ಮತ್ತಿತರರು ಭಾಗಿಯಾಗಿದ್ದರು.
ಬಾರೋ, ಕಾರುಣ್ಯವಾರಿಧಿ ಬಾರೋ, ಆರಾಧಿಪ ಭಕ್ತರ ಭೀಷ್ಟವ, ಆರಾಧಿಪ ಭಕ್ತರ ಭೀಷ್ಟವ ಪೂರೈಸುವ ಪ್ರಭುವೇ ಬಾರೋ, ಬಾರೋ ರಾಘವೇಂದ್ರ ಬಾರೋ, ಕಾರುಣ್ಯವಾರಿಧಿ ಬಾರೋ.
Nagaraj Naik, Nudisiri news, Honnavar.